ಸಹ ವೀರ್ಯಂ ಕರವಾವಹೈ, ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಹಾಲನ್ನು ಕರೆಯುವುದು ಹಸುವಿನ ಧರ್ಮ. ಹಾಲನ್ನು ಕರೆಯುವುದು ಹಸುವಿನ ಧರ್ಮ. ಆ ಹಾಲನ್ನು ಕಡೆದು ತುಪ್ಪವನ್ನಾಗಿ ಮಾಡುವುದು ಮಾನವನ ಧರ್ಮ. ಆ ಹಾಲನ್ನು ಕಡೆದು ತುಪ್ಪವನ್ನಾಗಿ ಮಾಡುವುದು ಮಾನವನ ಧರ್ಮ. ಮಾನವನನ್ನಾಗಿ ಮಾಡುವುದು ಆ ನಿಸರ್ಗದ ನೇಮ. ಮಾನವನನ್ನಾಗಿ ಮಾಡುವುದು ಆ ನಿಸರ್ಗದ ನೇಮ. ಆ ಮಾನವನಿಗೆ ರೀತಿ ನೀತಿ ಸಂಸ್ಕಾರ ಕೊಡುವುದು ನಿಜಗುರುವಿನ ಧರ್ಮ, ನಿಜಗುರುವಿನ ಧರ್ಮ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಈ ಕ್ಷೇತ್ರಾಧಿಪತಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಈ ಒಂದು ಸಭೆಯಲ್ಲಿ ಇಲ್ಲಿಯವರೆಗೆ ನಾಲ್ಕು ಹಿತೋಪದೇಶಗಳನ್ನು ನೀಡಿರುವ ಪರಮ ವೇದಮೂರ್ತಿಗಳಾಗಿ ಜನರಿಗೆ ಜ್ಯೋತಿಷ್ಯದ ಮೂಲಕ ಮಾರ್ಗದರ್ಶನವನ್ನು ನೀಡಿ ಅವರವರ ಭಾವಕ್ಕೆ ಅವರ ಆಶೀರ್ವಾದ ನೀಡುತ್ತಲಿರುವ ನಮ್ಮ ಕುಡಚಿಯ ಶ್ರೀ ವೇದಮೂರ್ತಿ ನೀಲಕಂಠ ಶಾಸ್ತ್ರಿಗಳವರೇ, ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯ ವ್ಯಕ್ತಿಗಳೇ, ಯಾಕಂದ್ರೆ ಎಲ್ಲರ ಹೆಸರು ಗುರ್ತೈತೆ ನಮಗೆ, ನನ್ನ ಹೆಸರು ಗುರ್ತಿರೋದು ಕೆಲವೊಂದು ಗುರ್ತಿರೋದಿಲ್ಲ. ಅದಕ್ಕೆ ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳೇ, ಇಷ್ಟೋ ಮಠ ನೀವೆಲ್ಲರೂ ಬಹಳ ಶಾಂತ ರೀತಿಯಿಂದ ಕೂತ್ಕೊಂಡು ಕೇಳಿದಿರಲ್ಲ, ನಿಮಗೆ ಮೊದಲ ಗುರುವಿನ ಆಶೀರ್ವಾದ, ಪಂಚಾಯತರ ಆಶೀರ್ವಾದ ಇರಲಿ ಅಂತ ನಾ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದ್ರೆ ಒಳ್ಳೆಯ ಒಳ್ಳೆಯದುವಾಗ ಗೊಳ್ಳೋ ಪಲ್ಲಕ್ಕಿ ಬರ್ತೈತೆ. ಈಗೆಲ್ಲ ನಿಮಗೆ ಏನಾಗಿತ್ತಪ್ಪ ಅಂತಂದ್ರೆ, ವಧುವರರ ಈ ಒಂದು ಅನ್ವಾನ್ವೇಷಣೆ ಕಾರ್ಯಕ್ರಮದೊಳಗ ನಿಮಗೆ ಇಲ್ಲಿಯವರೆಗೆ ಅತಿಥಿಗಳಿಗೆ ಮಾನ ಸನ್ಮಾನ ಭಾಷಣ ಕೇಳಿಕಾರ ಈಗ ಹೊಟ್ಟೆ ಹಸುವಾಗೈತಿ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಒಂದು ನಮ್ಗೆ ಎರಡ ಮಾತು ಮಾತಾಡತ್ತೆ ಕ್ಯಾರ ಹೇಳ್ಯಾರ. ಆ ಥರ ಯಾರ ಮಾತು ಎರಡು ಇಲ್ಲೇ ಮತ್ತೆ ಇಲ್ಲೇ ಮಾತಾಡೋರು, ಅಲ್ಲೇನು ಗಲಾಟೆ ಆಗೋದು, ಇಲ್ಲೇ ಗಲಾಟೆ ಆಗತ್ತೆ ನಮಗೆ ಇಲ್ಲಿ. ಏನೈತಲ್ಲ, ಭಾಷಣ ಮಾಡೋರ್ಗೆ ಬಹಳ ತೊಂದರೆ ಕೊಟ್ಟಾರ ಯಾರಂತ ಕೇಳಿದ್ರೆ ನೀವು ಮುಂದಿದ್ದವ್ರಲ್ಲ, ಅಲ್ಲಿ ಹಿಂದಿದ್ದವ್ರು. ಅವರ ಗುಳು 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 ಚಾಲು ಮಾಡಿಬಿಡ್ತಾರೆ. ಈ ಒಂದು ಬನವಿ ಫೌಂಡೇಶನ್ ಗೋಕಾಕ್ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ಸಾಂಬ್ರಾ ಬೆಳಗಾವಿ ನಗರದ ರಾಜ್ಯ ಮಟ್ಟದ ಬೃಹತ್ ಸರ್ವ ಧರ್ಮದ ವಧುವರರ ಮುಖಾಮುಖಿ ಸಮಾವೇಶ. ಈ ಒಂದು ಕಾರ್ಯಕ್ರಮದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಇಲ್ಲಿವರೆಗೆ ಮಾತನಾಡಿರ್ತಕ್ಕಂಥ ಬಾಲಚಂದ್ರ ಅಲ್ಲ, ಬಾಲಚಂದ್ರ ಬನವಿಯವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಅಶೋಕ್ ಶಿಗ್ಗಾವಿಯವರೇ, ಮಹಿಳಾ ಘಟಕದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಫರೀದಾ ನದಾಫ್ ಅವರೇ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸತ್ಯವ್ವ ಕಾಂಬಳೆಯವರೇ, ಮಹಿಳಾ ಕಾರ್ಮಿಕ ಘಟಕದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಸವಿತಾ ಶಿಗ್ಗಾವಿಯವರೇ, ಯಾಕೆ ಇವ್ರ ಹೆಸರು ತಗೊಂಡೇನಪ್ಪ ಅಂತಂದ್ರೆ ಅದಕ್ಕೆ ಕಾರಣ ಐತಿ. ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು. ಇಲ್ಲಿ ನಮ್ಮ ಯಾರು ಕುಂತಾರಲ್ಲ, ನಮ್ಮನ್ನ ಯಾರು ಕಾಂಟ್ಯಾಕ್ಟ್ ಮಾಡಕ್ ಬರೋದಿಲ್ಲ ನಿಮ್ಗೆ. ಅದಕ್ಕೆ ಇವ್ರ ಹೆಸರನ್ನ ನಾವು ಓದಿ ಇಲ್ಲ, ಇವರಿಗೆ ಕಾಂಟ್ಯಾಕ್ಟ್ ಮಾಡಬೇಕು. ಇವರೊಂದು ಸಂಘಟನಾವನ್ನು ಮಾಡಿಕೊಂಡ ಪರರಿಗೆ ಉಪಕಾರ ಮಾಡತಕ್ಕಂಥ ಕೆಲಸವನ್ನು ಮಾಡತ್ತಾರ. ಪರೋಪಕಾರಾಯ ಪುಣ್ಯಾಯ ಪರಪೀಡಾಯ ನಾಶನಂ ಅಂತ ಕರೀತಾ ಇದ್ದಾರೆ. ಪರರಿಗೆ ಉಪಕಾರ ಏನು ಮಾಡಕತ್ತಾರಲ್ಲ, ಅದು ಅವ್ರಿಗೆ ಪುಣ್ಯ, ನಿಮಗೆ ಲಾಭ. ಇಲ್ಲಿಯವರೆಗೆ ಅವರು ಒಂದು ಸಮಾವೇಶವನ್ನು ಮಾಡಿಕೊಂಡು ಒಟ್ಟ ಸರ್ವ ಧರ್ಮದ ಅಂದಾರ ನೋಡ್ರಿ, ಅದು ಬಹಳ ಶಾಣೆತನ. ಎಲ್ಲಾ ಧರ್ಮಕ್ಕೆ ಜಯವಾಗಲಿ ನಮ್ಮ ಪಂಚಾಚಾರ್ಯ ತತ್ವವನ್ನು ಹಿಡಿದು ಮಾಡಕತ್ತಾರ ಅವರು. ಪಂಚಾಚಾರ್ಯ ತತ್ವ ಏನು? ಮಾನವ ಧರ್ಮಕ್ಕೆ ಅಂದ್ರೆ ಮತ್ತೆ ನಿಮ್ಗೆ ಜಯ, ನಮಗಾಗ್ಲಿ ಅಂತ ಹೇಳತ್ತಿಲ್ಲ. ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ, ಧರ್ಮದಿಂದಲೇ ವಿಶ್ವಕ್ಕೆ ಅನ್ನತಕ್ಕಂಥ ಈ ಒಂದು ಮಂತ್ರವನ್ನ ಪಡಿಸಿಕೊಂಡು ಆ ಒಂದು ಸರ್ವ ಧರ್ಮದ ವಧುವರರ ಮುಖಾಮುಖಿ ಸಮಾವೇಶ ಇನ್ನು ಮುಖಾಮುಖಿ ಮಾಡ್ತಾರ. ಯಾಕಂತಂದ್ರೆ ಈಗ ಸದ್ಯ ಈ ಎಲ್ಲ ಕಾರ್ಯಕ್ರಮಗಳು ಮುಗಿದ ಬಳಿಕ ನಿಮ್ಮ ನಿಮ್ಮ ಬಯೋಡೇಟಾ ಫೋಟೋಗಳನ್ನ ನೀವೆಲ್ಲ ಕೊಡ್ತಾ ಇದ್ದೀರಿ. ಅವರು ಅವನ್ನೆಲ್ಲವನ್ನ ಅವಲೋಕಿಸಿ ಯಾರಿಗೆ ಯಾರ್ಯಾರು ಹೊಂದುತ್ತಾ ಇದ್ದಾರಲ್ಲ, ಅವರಿಗೆ ಜೋಡಣೆಯನ್ನು ಮಾಡತಕ್ಕಂಥ ಕೆಲಸ ಮಾಡಕತ್ತಿದ್ದಾರೆ. ಸರ್ವ ಧರ್ಮಗಳಲ್ಲಿ ಈ ಒಂದು ವೀರಶೈವ ಲಿಂಗಾಯತ ಧರ್ಮ ಐತಿ, ಕ್ರಿಶ್ಚಿಯನ್ ಧರ್ಮ ಐತಿ, ಮರಾಠ ಧರ್ಮ ಐತಿ, ಬೌದ್ಧ ಧರ್ಮ ಐತಿ. ಎಲ್ಲರೂ ಮಾನವರಾಗಿರ್ತಕ್ಕಂಥವ್ರು. ಅವರವರ ಧರ್ಮದಲ್ಲಿ ಅನೇಕ ಉಪಜಾತಿಗಳದಾವ. ನಮ್ಮ ಪಂಚಾಚಾರ್ಯರು ಸಮಸ್ತರೆಲ್ಲರೂ ಕೂಡಿಕೊಂಡು ಇದನ್ನ ತತ್ವಾನ್ವೇಷಣೆ ಮಾಡಿದಾಗ ಯಾರು ವೀರಶೈವ ಲಿಂಗಾಯತರ ಅದಿರಲ್ಲ, ಅದರೊಳಗೆ ನೂರಾರು ಉಪಜಾತಿಗಳದಾವು. ಯಾವ್ಯಾವ ಅದಾವು? ಪಂಚಮಸಾಲಿ, ಬನಿಜಿಗ, ಲಿಂಗಾಯತ ಕುಂಬಾರ, ಅವು ಇವು ಅಂತ ಅನೇಕ ಶಿಂಪಿಸಿಗೆ ಶಿಪ ಶಿವ ಶಿವ ಶಿಪ್ಪುಗೆ ಅಂತ ತಿಳ್ಕೊಂಡು ಈ ಉಪಜಾತಿಗಳನ್ನು ಎಲ್ಲವನ್ನ ಬಿಟ್ಟು ವೀರಶೈವ ಲಿಂಗಾಯತರಾಗಿರ್ತಕ್ಕಂಥವ್ರು ಉಪಜಾತಿಗಳನ್ನು ಎಲ್ಲ ಮರೆತು ಎಲ್ಲರೂ ಒಂದವಾಗಿ ಈ ಒಂದು ಲಗ್ನದ ಒಂದು ಕಾರ್ಯಕ್ರಮ ಮಾಡಬೇಕು ತಿಳ್ಕೊಂಡ ಎಲ್ಲರೂ ನಿರ್ಣಯವನ್ನು ಮಾಡಿದರು. ಈ ನಿರ್ಣಯ ಎಲ್ಲಾ ಧರ್ಮದವರಿಗೂ ಅನಿಸ್ತೈತಿ. ಮರಾಠ ಧರ್ಮದಲ್ಲಿ ಅನೇಕ ಉಪಜಾತಿಗಳದಾವ, ಜೈನ ಧರ್ಮದಲ್ಲಿಯೂ ಕೂಡ ಅದಾವ. ಹೀಗೆ ಉಪಜಾತಿಗಳನ್ನ.